ಹಾರೂಗೇರಿ ವೃತ್ತ ಕಚೇರಿ cpi ರವಿಚಂದ್ರನ್ ಡಿ ಬಿ ಇವರ ಬೀಳ್ಕೊಡುವ ಸಮಾರಂಭ ಹಾಗೂ ನೂತನವಾಗಿ ಆಗಮಿಸಿದ cpi ರತ್ನಕುಮಾರ್ ಜಿರ್ಗೆಹಾಳ್ ಇವರಿಗೆ ಸ್ವಾಗತ. ಕುಡಚಿ ಮತಕ್ಷೇತ್ರದಲ್ಲಿಯೂ ಹಾರೂಗೇರಿ ವೃತ್ತ ಕಚೇರಿ ಸಿಪಿಐ ಇವರನ್ನು ಅದ್ದೂರಿಯಾಗಿ ಬೀಳ್ಕೊಟ್ಟ ಹಾರೂಗೇರಿ ಮತ್ತು ಕುಡಚಿ ಪೊಲೀಸ್ ಠಾಣೆ ಸಿಬ್ಬಂದಿ. ನೂತನವಾಗಿ ಆಗಮಿಸಿದ cpi ರತ್ನಕುಮಾರ್ ಜಿರ್ಗ್ಯಾಳ್ ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಿದ cpi ರವಿಚಂದ್ರನ್ ಡಿ ಬಿ ಕುಡಚಿ ಪೊಲೀಸ್ ಠಾಣೆ ಪಿಎಸ್ಐ ಪ್ರೀತಂ ನಾಯ್ಕ್, ಅಪರಾಧ ವಿಭಾಗದ ಪಿಎಸ್ಐ ಶಿವರಾಜ್ ದರಿನ್ಗೋನ್, ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ, ಅಪರಾಧ ವಿಭಾಗದ ಪಿಎಸ್ಐ ಶಿವಾನಂದ ಕಾರಜೋಳ್ ಹೂಗುಚ್ಛ ನೀಡಿ ಸ್ವಾಗತ ಕೋರಿದರು. ಎರಡು ವರ್ಷ ಎರಡು ತಿಂಗಳು ಹಾರೂಗೇರಿ ಹಾಗೂ ಕುಡಚಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿದ ಬೀಳ್ಕೊಡುತ್ತಿರುವಂತಹ cpi ರವಿಚಂದ್ರನ್ ಡಿಬಿಯವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಹಾರೂಗೇರಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ ಮತ್ತು ಸರ್ವ ಪುರಸಭೆ ಸದಸ್ಯರು ಮತ್ತು ರವಿಚಂದ್ರನ್ ಡಿಬಿ ಅಭಿಮಾನಿಗಳು, ಸಾರ್ವಜನಿಕರು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸಿದ್ದಕ್ಕೆ ಹಲವಾರು ಸಾರ್ವಜನಿಕರ ಮಾತನಾಡಿ ಅಭಿಮತ ವ್ಯಕ್ತಪಡಿಸಿದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, U K first news, Harugeri.
ಇದನ್ನ ಮಾಡೋದು ನಿರೂಪಣೆ.
Presence of mind. ಈ ಒಂದು ಯಾವುದಾದ್ರೂ ಒಂದು ಘಟನೆ ನಡೆದ್ರೆ ಭಾಳ ಕ್ವಿಕ್ ಆಗಿ ರಿಯಾಕ್ಷನ್ ತಗೋತಾರೆ. ಅದನ್ನ ನಮ್ಗೆ ಹಗಲೇ ಮುಗಲೆ ಹಗಲೇ ಮುಗಲೆ ಏ ಓರ್ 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 ಇರ್ತದೆ. ಯಾಕಂದ್ರೆ ಒಂದು ಅನಾಹುತನ ತಪ್ಪಿಸೋದು. ಎರಡನೇದು, ಅವರಲ್ಲಿ ಕಲಿಬೇಕಾದದ್ದು ಏನಂತಂದ್ರೆ ಯಾವುದು ಯಾವುದೇ ವಿಷಯವನ್ನ ನಿಷ್ಕಾಳಜಿತನ ಮಾಡಂಗಿಲ್ಲ. ಹತ್ತು ಸಲ ಕೇಳ್ತಾರೆ ನಾನು ಫೋನ್ ಮಾಡಿ, ಅದನ್ನ ಮಾಡಿರ್ನ ಮಾಡಿರ್ನ. ಅವ್ರು ಕೇಳ್ತಾರಂದ್ರ ಉದ್ದೇಶ ಏನ, ನಮ್ದು ಶೇಪ್ ನೋಡ್ತಾರ, ತಮ್ದು ಶೇಪ್ ನೋಡ್ತಾರ. ಇನ್ನೊಬ್ರು ಅನಾಹುತ ಆಗೋ ಆಗುವಂತ ವ್ಯಕ್ತಿಗಳಿಗೆ ಒಂದು ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತಾರೆ. ಆ ಎರಡು ನಿಟ್ಟಿನಲ್ಲಿ ಅವ್ರ ಬಗ್ಗೆ ಭಾಳ ಒಳ್ಳೆ ಗುಣ ಅವ್ರದ್ದು ಏನಂತಂದ್ರೆ ನೆಗ್ಲಿಜೆನ್ಸಿ ಮಾಡಂಗಿಲ್ಲ, ಪ್ರೆಸೆನ್ಸ್ ಆಫ್ ಮೈಂಡ್. ಇವೆರಡು ಗುಣ ಮಾತ್ರ ಅವರಿಂದ ನಾ ಭಾಳ ಕಲ್ಕೊಂಡಿದ್ದೀನಿ. ಬಟ್ ಇನ್ನೂ ಅವಕಾಶ ಸಿಗ್ಬೇಕಾಗಿತ್ತು ನನಗೆ. ಇನ್ನೂ ಒಂದು ವರ್ಷ ಅವ್ರ ತಲೆ ನಾ ಮಾಡ್ಬೇಕು ಅನ್ನೋ ಒಂದು ಅಭಿಲಾಷೆ ಇತ್ತು. ಬಟ್ ಅನಿವಾರ್ಯ ಹೋಗ್ತಿದ್ದಾರೆ ಸಾಹೇಬ್ರ. ಮುಂದೊಂದು ದಿನ ಅವ್ರೇನಾದ್ರೂ ಮುಂದೆ ಬೇರೆ ಸರ್ಕಲ್ ಆಗಲಿ ಅಥವಾ ಡಿ ಎಸ್ ಪಿ ಸಾಹೇಬ್ರಾಗ್ಲಿ, ಅವರಲ್ಲಿ ಅವ್ರ ಕೆಳಗೆ ನಮ್ಮ ನೌಕರಿ ಮಾಡೋ ಸೌಭಾಗ್ಯ ಸಿಗ್ಲಿ ಅಂತೇಳಿ ದೇವರಲ್ಲಿ ಬಯಸಿ, ಅದೇ ರೀತಿ ಹೊಸದಾಗಿ ಬಂದಂತ ನಮ್ಮ ಜಿರ್ಗಾಳ್ ಸಾಹೇಬರು ಅವ್ರಿಗೂ ಭಾಳ ಕೆಲಸ ನಾವು ಏನ್ ಮಾಡಿದೀವಲ್ಲ, ಮುಂದೆ ಈ ಸಾಹೇಬ್ರಿಗೆ ಏನ್ ನಾವು ನಿಷ್ಠೆ ತೋರಿಸಿದೀವಲ್ಲ ಅದನ್ನ ನಾವು ತೋರಿಸಿ ಮುಂದೆ ಅವ್ರಿಗೆ ನಾವು ಒಳ್ಳೆ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಈ ಸಾಹೇಬ್ರು ನಮ್ಗ ಹೊಂಟಂತ ಸಾಹೇಬ್ರಿಗೆ, ರವಿಚಂದ್ರ ಸಾಹೇಬ್ರಿಗೆ ದೇವರು ಆರುಷ್ಯ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಒಳ್ಳೆಯವರ ಜೀವನ ಸುಖಕರವಾಗಿ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ ಎಲ್ಲರಿಗೂ.
ವನ್ನ, ಆ, ನಾನು ಮರೆಯೋದಿಲ್ಲ. ಅವಕಾಶ ಸಿಕ್ಕರೆ ಮತ್ತೊಮ್ಮೆ ಬರ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ನನಗೆ ತೋರಿಸಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಆ, ಅದು ಅವಿಸ್ಮರಣೀಯ. ಮತ್ತು ಮಾಧ್ಯಮದವರು ಕೂಡ ಬಹಳಷ್ಟು ನನಗೆ ಆ, ಸಹಾಯವನ್ನು ಮತ್ತು ಪ್ರೀತಿಯನ್ನು, ವಿಶ್ವಾಸವನ್ನು ತೋರಿಸಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲರೂ ಕೂಡ ನನಗೆ ಆ, ಅಧಿಕಾರಿ ಅಂತ ಅಂತಕ್ಕಂಥ ದೃಷ್ಟಿಯಿಂದ ನೋಡಲಿಲ್ಲ, ಒಂದು ಸಹೋದರ ಅಂತಕ್ಕಂಥ ದೃಷ್ಟಿಯಿಂದ ತಾವೆಲ್ಲ ನೋಡಿದ್ರಿ. ಏನೋ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಅದನ್ನ ಆ, ಪೊಲೀಸ್ ಇಲಾಖೆ ಒಳಗ ಹಾಕಿರ್ತಾವ, ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರ್ತಾವ, ಅದನ್ನ ದೊಡ್ಡದು ಮಾಡಿದ ರೀತಿಯಲ್ಲಿ ಅದನ್ನ ನೀವು ಎಲ್ಲ ಆ, ಬಹಳಷ್ಟು ವಿಶ್ವಾಸ ಇಟ್ಟು ಅದನ್ನ ಆ, ಇದನ್ನ ಮಾಡಿದ್ರಿ, ಅದನ್ನ ಆ, ಮನ್ನಿಸಿದ್ರಿ ಮತ್ತು ನಮಗೆ ಸಹಾಯ ಮತ್ತು ಕೋಪರೇಷನ್ ಅನ್ನ ನೀವು ಮಾಡಿದಿರಿ. ಸಾಕಷ್ಟು ಆ, ಬಂದು ಕ್ರಿಟಿಕಲ್ ಸನ್ನಿವೇಶಗಳು ಕೂಡ ಬಂದವು. ಆ ಸಂದರ್ಭದಲ್ಲಿ ಆ, ನಮ್ಗೆಲ್ಲ ಜೊತೆಗೂಡಿದ್ರಿ, ಆ, ನಮ್ಮ ಧ್ವನಿಗೆ ಧ್ವನಿಯಾಗಿ ನಿಂತ್ಕೊಂಡ್ರಿ. ಇಲ್ಲೆಲ್ಲ ಇದಿರೆಲ್ಲ ಆ, ಯಾವ ರೀತಿ ಧ್ವನಿ ಅಂತಂದ್ರೆ, ನಮ್ಗೆ ಬಹಳಷ್ಟು ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬಂದವು. ಅಂತ ಸಂದರ್ಭದಲ್ಲಿ ನಮ್ಗೆ ಇಲಾಖೆ ಜೊತೆಗೆ ಮತ್ತು ಇಲಾಖೆ ಜೊತೆಗೆ ತಾವೆಲ್ಲ ಕೈ ಜೋಡಿಸಿ ಒಂದು ಆ, ನಮಗೆ ಕೋಆಪರೇಷನ್ ಅನ್ನು ತಾವೆಲ್ಲ ಮಾಡಿದ್ರೆ ಅದನ್ನ ನಾನು ನನ್ನ ಜೀವಮಾನದಲ್ಲಿ ನಾನು ಮರೆಯೋದಿಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲ ಆ, ಇಲ್ಲಿ ಆಗಮಿಸಿದಿರಿ, ಒಂದು ಪ್ರೀತಿ ವಿಶ್ವಾಸವನ್ನ ತೋರಿಸಿದಿರಿ. ಆ, ಮುಂಬರುವ ದಿನಗಳಲ್ಲಿ ಕೂಡ ಆ, ನಮ್ಮ ರತನ್ ಕುಮಾರ್ ಜಿರ್ಗಾಳ್ ಕೂಡ ನೀವು ಅದೇ ಅದೇ ರೀತಿ ಕೋಆಪರೇಷನ್ ತಾವೆಲ್ಲ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಏನು ಇಲ್ಲಿ ಕರೆಸಿ ನಮಗೆ ಏನು ಆ, ಬೀಳ್ಕೊಡುಗೆಯನ್ನ ತಾವೆಲ್ಲ ಕೊಟ್ಟಿದ್ದೀರಿ, ಅದು ನಾನು ನನ್ನ ವೃತ್ತಿ ಜೀವನದಲ್ಲಿ ಕೂಡ ಯಾವುದು ಕೂಡ ನಾನು ಮರೆಯೋದಿಲ್ಲ. ನಾ ಯಾವತ್ತೂ ಕೂಡ ನಾನು ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ, ಆ, ನನ್ನ ಹೃದಯದಲ್ಲಿ ನಿಮ್ಮನ್ನ ಇಟ್ಕೊಂಡು ಆ, ನಾನು ನಿರ್ಗಮಿಸ್ತಾ ಇದ್ದೇನೆ. ಮುಂದೆ ಇನ್ನು ಮುಂದೆ ರತನ್ ಕುಮಾರ್ ಅವರ ಆ, ಅವರು ಇಲ್ಲಿ ಕೆಲಸವನ್ನ ಕಾರ್ಯವನ್ನ ತಾವೆಲ್ಲ ಅವರೆಲ್ಲ ಮಾಡ್ತಾರೆ. ಅವರಿಗೆ ಅವರು ಕೂಡ ಸಹಕಾರವನ್ನು ತಾವೆಲ್ಲ ಕೊಡ್ರಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ ನಾವು ಇಲ್ಲಿ ಆ, ಹಾರೂಗೇರಿ ಮತ್ತು ಕು- ಕುರ್ಚಿಯಲ್ಲಿ ಕೇವಲ ನಾವು ಕರ್ತವ್ಯವನ್ನು ಮಾತ್ರ ಮಾಡಲಿಲ್ಲ, ಜೊತೆಗೆ ಎಲ್ಲಾ ರೀತಿಯ ಆಕ್ಟಿವಿಟೀಸ್ ಅನ್ನ ಕೂಡ ನಾವಿಲ್ಲಿ ಮಾಡಿದೀವಿ. ಮತ್ತೆ ಆ, ಯಾವ ರೀತಿ ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಮತ್ತೆ.